ಪಾಪ ವಿಮೋಚನೆಗೆ ಇರುವ ಮಾರ್ಗ ದೃಢ ವಿಶ್ವಾಸ ಮಾತ್ರವಾಗಿದೆ. ಈ ಕುರಿತು ಸೈಯದನ ಹಜರತ್ ಅಕ್ದಸ್ ಮಸೀಹೆ ಮಾವೂದ್ ಅರ್ಥಾತ್ ವಾಗ್ದತ್ತ ಮಹದಿ ಇಮಾಮರು ಮಸೀಹ್ ಅಲಹಿಸ್ಸಲಾತು ವಸ್ಸಲಾಮರು ನುಡಿಯುತ್ತಾರೆ, ಓ ದೇವನನ್ನು ಅನ್ವೇಷಿಸುವ ದಾಸರೇ, ನೀವು ಕಿವಿಗಳನ್ನು ತೆರೆದಿಡಿರಿ ಮತ್ತು ಆಲಿಸಿರಿ. ದೃಢ ವಿಶ್ವಾಸದ ಹಾಗೆ ಮತ್ತೊಂದಿಲ್ಲ. ದೃಢ ವಿಶ್ವಾಸವೇ ಪಾಪದಿಂದ ಬಿಡುಗಡೆಗೊಳಿಸುತ್ತದೆ. ದೃಢ ವಿಶ್ವಾಸವೇ ಒಳ್ಳೆಯ ಕೆಲಸ ಮಾಡುವ ಶಕ್ತಿಯನ್ನು ನೀಡುತ್ತದೆ. ದೃಢ ವಿಶ್ವಾಸವೇ ಮನುಷ್ಯನನ್ನು ದೇವನ ಸತ್ಯವಂತನಾದ ಪ್ರೇಮಿಯನ್ನಾಗಿ ಪರಿವರ್ತಿಸುತ್ತದೆ. ನೀವು ಪಾಪಕೃತ್ಯಗಳನ್ನು ದೃಢ ವಿಶ್ವಾಸವಿಲ್ಲದೆ ಬಿಡಬಲ್ಲಿರೇನು? ದೃಢ ವಿಶ್ವಾಸವೆಂಬ ಪ್ರಕಾಶವಿಲ್ಲದೆ ನೀವು ಶಾರೀರಿಕ ಆಶಾಭಿಲಾಷೆಗಳಿಂದ ದೂರ ಸರಿಯಲು ಸಾಧ್ಯವೇ? ದೃಢ ವಿಶ್ವಾಸವಿಲ್ಲದೆ ನೀವು ಸಮಾಧಾನ ಗಳಿಸಬಲ್ಲಿರೇನು? ದೃಢ ವಿಶ್ವಾಸವಿಲ್ಲದೆ ನೈಜ ಬದಲಾವಣೆ ನೀವು ಉಂಟು ಮಾಡಲು ಸಾಧ್ಯವೇ? ದೃಢ ವಿಶ್ವಾಸವಿಲ್ಲದೆ ನೀವು ನಿಜವಾದ ಸುಖ ಸಂತೋಷ ಗಳಿಸಬಲ್ಲಿರೇನು? ನಿಮ್ಮಿಂದ ಪಾಪವನ್ನು ದೂರೀಕರಿಸಲು ಆಕಾಶದ ಕೆಳಗೆ ಯಾವುದಾದರೂ ಪರಿಹಾರ ಸಿದ್ಧಾಂತ ಅಥವಾ ಪರಿಹಾರ ದ್ರವ್ಯ ಇದೆಯೇ? ಮರಿಯಂ ಪುತ್ರ ಏಸುರವರ ರಕ್ತ ನಿಮಗೆ ಪಾಪ ವಿಮೋಚನೆಗೆ ನೀಡುವುದೇ? ಮರಿಯಮರ ಪುತ್ರ ಏಸು ಕ್ರಿಸ್ತರ ರಕ್ತ ನಿಮಗೆ ಪಾಪ ವಿಮೋಚನೆಗೆ ವಿಮೋಚನೆ ನೀಡುವುದೇ? ಓ ಕ್ರೈಸ್ತ ಧರ್ಮ ಅನುಯಾಯಿಗಳೇ, ನೀವು ಇಂತಹ ಸುಳ್ಳು ಹೇಳಬೇಡಿರಿ. ಅದರಿಂದ ಭೂಮಿ ಛಿದ್ರ ಛಿದ್ರವಾಗುವುದು. ಏಸು ಸ್ವತಃ ತನ್ನ ಪಾಪ ವಿಮೋಚನೆಗೆ ದೃಢ ವಿಶ್ವಾಸವನ್ನು ಅವಲಂಬಿಸಿದ್ದರು. ಅವರು ಅದರ ಬಗ್ಗೆ ದೃಢ ವಿಶ್ವಾಸ ಹೊಂದಿ ಮೋಕ್ಷ ಪಡೆದರು. ಕ್ರೈಸ್ತರು ತಾವು ಏಸು ಮಸೀಹರ ರಕ್ತದ ಮೂಲಕ ಪಾಪಗಳಿಂದ ಮುಕ್ತಿಯನ್ನು ಪಡೆದೆವು ಎಂದು ಹೇಳಿ ಜನರನ್ನು ವಂಚಿಸುವುದು ಖೇದಕರವಾಗಿದೆ. ವಾಸ್ತವಿಕವಾಗಿ ಕ್ರೈಸ್ತರು ತಲೆಯಿಂದ ಪಾದದ ತನಕ ಪಾಪದಲ್ಲಿ ಮುಳುಗಿದ್ದಾರೆ. ಅವರ ದೇವನು ಯಾರೆಂದು ಅವರಿಗೆ ತಿಳಿಯದು. ಅವರ ಜೀವಿತ ನಿರ್ಲಕ್ಷ್ಯತೆಯಿಂದ ತುಂಬಿದೆ. ಮದ್ಯದ ನಶೆ ಅವರ ಮೆದುಳಿನಲ್ಲಿದೆ. ಮದ್ಯದ ನಶೆ ಅವರ ಮೆದುಳಿನಲ್ಲಿದೆ. ಆದರೆ ಆಕಾಶದಿಂದ ಇಳಿದು ಬರುವ ಪರಿಶುದ್ಧ ನಶೆಯ ಕುರಿತು ಅವರಿಗೆ ತಿಳುವಳಿಕೆ ಇಲ್ಲ.
ದೇವನೊಂದಿಗೆ ಇರುವ ಜೀವಿತ ಮತ್ತು ಪರಿಶುದ್ಧ ಜೀವಿತದ ಪರಿಣಾಮಗಳು ಅವರಿಗೆ ದೊರಕದ ಭಾಗ್ಯಗಳಾಗಿವೆ. ನೀವು ನೆನಪಿಡಿರಿ, ನೀವು ದೃಢ ವಿಶ್ವಾಸ ಹೊಂದದೆ ಅಂಧಕಾರಮಯ ಜೀವಿತದಿಂದ ಹೊರಗೆ ಬರಲಾರಿರಿ ಮತ್ತು ನಿಮಗೆ ಪವಿತ್ರಾತ್ಮವೂ ದೊರಕಲು ಸಾಧ್ಯವಿಲ್ಲ. ದೃಢ ವಿಶ್ವಾಸ ಹೊಂದಿದವರು ಭಾಗ್ಯಶಾಲಿಗಳು, ಅವರೇ ದೇವನನ್ನು ಕಾಣುವರು. ಸಂಶಯಗಳಿಂದಲೂ ಅನುಮಾನಗಳಿಂದಲೂ ಮುಕ್ತರಾದವರು ಭಾಗ್ಯಶಾಲಿಗಳು, ಏಕೆಂದರೆ ಅವರೇ ಪಾಪದಿಂದ ಮುಕ್ತರಾಗುವರು. ನಿಮಗೆ ದೃಢ ವಿಶ್ವಾಸವೆಂಬ ಸಂಪತ್ತು ನೀಡಲ್ಪಟ್ಟರೆ ನೀವು ಭಾಗ್ಯಶಾಲಿಗಳಾಗುವಿರಿ. ಅನಂತರ ನಿಮ್ಮ ಪಾಪಗಳು ನಿರ್ನಾಮವಾಗುವವು. ಪಾಪ ಮತ್ತು ದೃಢ ವಿಶ್ವಾಸ ಇವೆರಡೂ ಒಗ್ಗೂಡಲಾರವು. ಅರ್ಥಾತ್ ಒಂದು ಸಮಯದಲ್ಲಿ ಒಂದೇ ಜಾಗದಲ್ಲಿ ಒಂದುಗೂಡಿಸಲ್ಪಡಲಾರವು. ಕಠಿಣ ವಿಷಸರ್ಪವು ಒಂದು ಬಿಲದಲ್ಲಿ ಇರುವುದನ್ನು ನೋಡುವಾಗ ನೀವು ಆ ಬಿಲಕ್ಕೆ ಕೈ ಹಾಕುವಿರೇನು? ಜ್ವಾಲಾಮುಖಿಯ ಕಲ್ಲುಗಳು ಸುರಿಯುತ್ತಿರುವಾಗ, ಸಿಡಿಲು ಮಿಂಚು ಕಾಣಿಸುತ್ತಿರುವಾಗ, ರಕ್ತ ಪಿಪಾಸು ಸಿಂಹ ಆಕ್ರಮಣ ಮಾಡುತ್ತಿರುವಾಗ ನೀವು ಆ ಸ್ಥಳಗಳಲ್ಲಿ ನಿಲ್ಲುವಿರೇನು? ವಿನಾಶಕಾರಿ ಪ್ಲೇಗು ಮನುಷ್ಯರನ್ನು ನಾಶ ಮಾಡುತ್ತಿರುವ ಪ್ರದೇಶಗಳಲ್ಲಿ ನೀವು ನಿಲ್ಲುವಿರೇನು? ನಿಮಗೆ ಸರ್ಪ, ಸಿಂಹ ಅಥವಾ ಪ್ಲೇಗ್ ಬಗ್ಗೆ ಇರುವಂತಹ ದೃಢ ವಿಶ್ವಾಸ ದೇವನ ಬಗ್ಗೆ ಇರುವುದಾದರೆ ನೀವು ಆತನ ಆಜ್ಞೆಗಳನ್ನು ಉಲ್ಲಂಘಿಸಿ ಆತನ ಶಿಕ್ಷೆಯ ಮಾರ್ಗವನ್ನು ಅವಲಂಬಿಸಲಾರಿರಿ ಅವಲಂಬಿಸಲಾರಿರಿ ಮತ್ತು ಸತ್ಯನಿಷ್ಠೆಯ ಸಂಬಂಧವನ್ನು ಮುರಿಯಲಾರಿರಿ. ಜಾರಿಯಲ್ಲಿರುವುದು. ಸುಬ್ಹಾನಲ್ಲಾಹಿ ವಬಿಹಮ್ದಿಹಿ ಸುಬ್ಹಾನಲ್ಲಾಹಿಲ್ ಅಜೀಮ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ ವಅಲಾ ಆಲಿ ಮುಹಮ್ಮದ್ ವಬಾರಿಕ್ ವಸಲ್ಲಿಂ ಇನ್ನಕ ಹಮೀದುಂ ಮಜೀದ್.